ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನಿನ್ನ ಹೃದಯದಿಂದ ಕ್ಷಮಿಸು, ನಿನ್ನ ಹೃದಯದಿಂದ ಒಳ್ಳೆಯದನ್ನು ಬಯಸು. ಏನೇ ಮಾಡಿದರೂ ಪೂರ್ಣ ಮನಸ್ಸಿನಿಂದ ಮಾಡು. ನಿನ್ನ ಕಾರ್ಯಗಳನ್ನು ನೀನು ಮಾಡುವ ಭಕ್ತಿಯೆಂದು ತಿಳಿದು ದೇವರಿಗೆ ಸಮರ್ಪಿಸು. ಎಲ್ಲರಿಗೂ ಒಳ್ಳೆಯದಾಗಬೇಕೆನ್ನುವ ಉದ್ದೇಶ ಸದಾ ನಿನ್ನಲ್ಲಿರಲಿ. ನಿನಗೆ ಒಳ್ಳೆಯದಾಗಬೇಕೆಂದು ಎಲ್ಲರೂ ಬಯಸುತ್ತಾರೆ. ಹಲವರ ಆಶೀರ್ವಾದ ನಿನ್ನದಾಗುತ್ತದೆ. ನಿನಗೆ ಎಲ್ಲ ಸಿಗುತ್ತದೆ. ಆಶೀರ್ವಾದವನ್ನು ಪಡೆಯುವುದು ಸುಲಭವಲ್ಲ. ಹಣದ ಸಂಪಾದನೆ ಮತ್ತು ನಿನ್ನ ಕೀರ್ತಿಯ ಸಂಪಾದನೆ ಮಾತ್ರವಲ್ಲ, ನಿನ್ನ ಪುಣ್ಯಗಳ ಸಂಪಾದನೆ ಎಷ್ಟೆಂಬುದನ್ನು ಗಮನಿಸು. ನಿನ್ನ ಬಳಿ ಬರುವ ಪ್ರಾಣಿಗೆ ನೀನು ನೀಡಿದರೂ ನೀಡದಿದ್ದರೂ ಆ ಪ್ರಾಣಿ ತಾನು ಏನನ್ನು ನೀಡಬೇಕೋ ನಿನಗೆ ನೀಡುತ್ತದೆ. ಪ್ರಾಣಿ ಪಕ್ಷಿಗಳಿಗೆ ಕರುಣೆಯನ್ನು ತೋರಿಸು. ಜಗಳವಾಡುವವರು ತಮ್ಮ ಬುದ್ಧಿಯನ್ನು ಸರಿಯಾಗಿ ಉಪಯೋಗಿಸುವುದಿಲ್ಲ. ಜಗಳದಿಂದ ದೂರವಾಗು. ನಿನ್ನ ಶಾಂತಿಯನ್ನು ನಿನ್ನ ಆದ್ಯತೆಯಾಗಿಸು. ಶಾಂತಿ ನೆಲೆಸಿರುವ ಮನಸ್ಸಿನಲ್ಲಿ ತಾನೇ ಸುಖ ಸಮೃದ್ಧಿಯನ್ನು ಸೃಷ್ಟಿಸುವ ಶಕ್ತಿ ಇರುತ್ತದೆ. ನನ್ನ ಮಗುವೇ, ನಿನ್ನಲ್ಲಿ ಸಾಯಿ ಎನ್ನುವ ಶಕ್ತಿಯಿದೆ. ಸಾಯಿ ನಾಮವೇ ನಿನಗೆ ಸಾಕು. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.